Hi friends, welcome back to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ರೆ ಒಂದು ಲೈಕ್ ಕೊಡಿ. ಈ ವಿಧಿ ವಿಖ್ಯಾತ್ನ ಒಂದ್ ರೂಮಿಗೆ ಕರ್ಕೊಂಡ್ಬಂದು, ಅಲ್ಲ ಇವ್ರು ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರು ಹೊಡೆದಾಗೆಲ್ಲ ಹೊಡ್ಸ್ಕೊಂಡು, ಬ್ಲೇಮ್ ಮಾಡ್ದಾಗೆಲ್ಲ ಬ್ಲೇಮ್ ಮಾಡಿಸ್ಕೊಂಡು, ಬೈದಾಗೆಲ್ಲ ಬೈಸ್ಕೊಳಕ ನಾನು ಇರೋದು, ಇವ್ರಿಗೆಲ್ಲ ಒಂದ್ ಒಳ್ಳೆ ಬುದ್ಧಿ ಕಲಿಸ್ತೀನಿ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ಇನ್ ಮುಂದೆ ಯಾರಿಗೂ ಈ ರೀತಿ ಮಾಡಬಾರ್ದು ಅಂತ ವಿಧಿ ಸೀಮೆಣ್ಣೆ ಕ್ಯಾನ್ನ ತಗೊಂತಾಳೆ. ವಿಖ್ಯಾತ್, ವಿಧಿ ಏನ್ ಮಾಡ್ತಾ ಇದ್ಯಾ, ಸ್ವಲ್ಪ ನಿಂತ್ಕೋ, ಈ ರೀತಿ ಎಲ್ಲ ಮಾಡ್ಬಾರ್ದು ಅಂತ ಹೇಳ್ದಾಗ ವಿಖ್ಯಾತ್, ನೀನ್ ನನ್ನ ಮದ್ವೆ ಆಗಿದ್ಯಾ, ನಾನು ಹೇಳ್ದಾಗ ನೀನ್ ಕೇಳಲೇಬೇಕು ಅಂತ ವಿಖ್ಯಾತ್ ಮೈ ಮೇಲೆಲ್ಲ ಸೀಮೆಣ್ಣೆ ಸುರಿದು ಅವಳು ಕೂಡ ಸೀಮೆಣ್ಣೆ ಸುರ್ಕೊಂತಾಳೆ. ಇಲ್ಲಿ ಲಕ್ಷ್ಮಿ ತನ್ನ ತವ್ರ ಮನೆಗೆ ಹೊರಟಿರ್ತಾಳೆ. ಯಾರಿದು ಇಷ್ಟೊಂದ್ ಕಿರ್ಚಾಡ್ತಾ ಇದಾರಲ್ಲ ಅಂತ ಹೋಗ್ ನೋಡಿದಾಗ ವಿಧಿ ಮತ್ತೆ ವಿಖ್ಯಾತ್ ಇಬ್ರು ಸೀಮೆಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಳಕ್ಕೆ ತಯಾರಾಗಿರ್ತಾರೆ. ಈಗ ಲಕ್ಷ್ಮಿ ಇಲ್ಲಿ ಬಂದು ವಿಧಿ ಕೈಯಲ್ಲಿದ್ದ ಬೆಂಕಿನ ಆರಿಸಿ ವಿಧಿ ಕೆನ್ನೆಗೆ ಸರಿಯಾಗಿ ಒಂದ್ ಕೊಡ್ತಾಳೆ. ಆಗ ವಿಧಿಗೆ ಕೋಪ ಬರುತ್ತೆ. ಯಾಕೆ ಯಾಕೆ ನನ್ ಹೊಡಿತಾ ಇದ್ಯಾ ಅಂತ ಹೇಳ್ದಾಗ ಲಕ್ಷ್ಮಿ ಸ್ವಲ್ಪ ಸುಮ್ನೆ ಇರು ವಿಧಿ ಅಂತ ವಿಧಿಗೆ ಬುದ್ಧಿವಾದ ಹೇಳ್ತಾಳೆ. ಈಗ ಇಲ್ಲಿಗೆ ವೈಷ್ಣವರು ಬರ್ತಾರೆ. ವೈಷ್ಣವ್ ಬಂದಿದ್ದನ್ನ ನೋಡಿ ವಿಧಿ ಚಡಪಡಿಸ್ತಾ ವೈಷ್ಣವನ ತಬ್ಕೊಂಡ್ಬಿಡ್ತಾಳೆ. ಅಣ್ಣ, ಆ ಮನೆಯಲ್ಲಿ ಯಾರ್ ಸಪೋರ್ಟ್ ಇಲ್ಲ ಅಂತ ಗೊತ್ತು, ಆದ್ರೆ ನೀನು ಅಣ್ಣನಾಗಿ ನನ್ ಕೈ ಬಿಡೋದಿಲ್ಲ ಅಂತ ನನಗೆ ತುಂಬಾ ಚೆನ್ನಾಗ್ ಗೊತ್ತು ಅಣ್ಣ. ನೀನ್ ಯಾವತ್ತು ಅಣ್ಣನ್ ಜವಾಬ್ದಾರಿನ ಮರ್ತಿಲ್ಲ, ಅಣ್ಣನ್ ಜವಾಬ್ದಾರಿನ ನಿಭಾಯಿಸಿದ್ಯಾ ಅಂತ ವಿಧಿ ಭಾವುಕಳಾಗಿ ವೈಷ್ಣವ್ ಹತ್ರ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ. Thank you.